ಏನು ಹೇಳಿದ್ರ?
ಗೊತ್ತಿಲ್ಲ ಅಣ್ಣ, ಬೇರೆ.
ಬೇರೆರವಾ? ಇವಕ್ಕೇನು ಹೇಳಿದ್ರ?
One twenty.
One twenty. ಇದಕ್ಕೇನು ಹೇಳಿದ್ರ?
ಅದು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ. ಇದಕ್ಕೆ?
ಅದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಓರಿ ಓರಿನ ಕಟ್ಸೋ?
ಓರಿ.
ಓರಿಗಳು. ಯಾವೂರು?
ಮಾಯಸಂದ್ರ.
ಮೈಸಂದ್ರ.
ನೀವೇ ಬರ್ತಾ ಇರೀ. ಲೈವ್ ಬಿಡು, ಲೈವ್ ಬಿಡು. ಒಳ್ಳೆ ಜೋಡಿ ಕಟ್ಸ್ಕೊಳ್ಳು.
ಅಣ್ಣ ಏನು ಹೇಳಿದ್ರ?
ಹೇಳ ವ್ಯಾಪಾರ ಬಿಡ ನಿಂತ್ಕೊಂಡು ಲೈವ್ ಕೊಡ, ಲೈವ್ ಬಾರ್ಯಾ,
ವ್ಯಾಪಾರ ಏನು ಕೊಡೋಣ? ಏನು ಕೊಡೋಣ?
ಲೈವ್ ಲೈವ್ ಬಾರ್ಯಾ, ಇಲ್ಲಿ ಬಾರ ಫೋನಿಗೆ ಲೈವಿಗೆ.
ಹಾಂ,
ಮಾತಾಡು. ಐವತ್ತೈದು ಕೊಡು.
ಐವತ್ತೈದಾ? ಕಡಿಮೆ ಇಲ್ಲ. ಹಾಂ, ಕಟ್ಸೋ ಓರಿಗಳು?
ಕಟ್ಸ್ಕೊಳ್ಳು.
ಕಟ್ಸು. ಇದು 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 ನಿಮ್ದೇನಾ? ಇದು ನಿಮ್ದೇನಾ? ಏನು ಹೇಳಿದ್ರ?
ಹತ್ತು ಹದಿನೈದುವರೆ.
ಹದಿನೈದುವರೆ. ಯಾವೂರು?
ಕದಬಳ್ಳಿ.
ಕದಬಳ್ಳಿ. ಹಾಂ ಹಾಂ.
ವೀರಪ್ಪಣ್ಣ ಲೈವ್ ಬಿಡೋದೇನಿಲ್ಲ.
ತಗೋ, ಎರಡ್ ಸಾವಿರ ಕೊಡ್ತೀನಿ ನೋಡಪ್ಪ.
ಇಲ್ಲ ಕೊಡಿ
ಇವಕ್ಕೇನು ಹೇಳಿದ್ರ?
ಹೋಗು, ಇನ್ನೊಂದಿನ ಯಾವ ತಾರೀಕು ಅಂತ ಬಂದೇ ಬರ್ತೀರ,
ಕೊಡ್ರಿ, ಒನ್ ಟ್ವೆಂಟಿ ಕೊಡ್ರಿ.
ಒನ್ ಟ್ವೆಂಟಿ ನಾವು ಹೇಳಿ ಒಂಟಿ
ಹೋಗಿ.
ಮೂವತ್ತೆರಡು ಹೇಳ್ತೀನಿ ಕೊಡ್ರಿ.
ಮೂವತ್ತೆರಡು. ಇದಕ್ಕೆ?
ಇದಕ್ಕೂ ಮೂವತ್ತೆರಡು ಹೇಳ್ತೀನಿ ಕೊಡ್ರಿ.
ಅದಕ್ಕೆ
ಅದಕ್ಕೆ ಇಪ್ಪತ್ತೆಂಟುವರೆ.
ಇಪ್ಪತ್ತೆಂಟುವರೆ. ಎಲ್ಲ ಕಟ್ಸೋ ಓರಿಗಳು?
ಮೂವರಿ ಒಂದು ಖರ್ಚು.
ಒಂದು ಓರಿ ಕಟ್ಸು. ಯಾವೂರು?
ತುರುವೇಕೆರೆ.
ತುರುವೇಕೆರೆ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ಹೊರ ಹೊರ ಬಿಟ್ಟು ಸಣ್ಣದಕ್ಕೆ ಹತ್ತೊಂಬತ್ತುವರೆ ಹೇಳ್ತೀನಿ.
ಈ ಸಣ್ಣದಕ್ಕೇನು ಹೇಳಿದ್ರ? ಹತ್ತೊಂಬತ್ತುವರೆ. ಅದು ಓರಿನ ಕಟ್ಸೋ?
ಖರ್ಚು.
ಕಟ್ಸು.
ಯಾವ ಮಂಜಣ್ ಕೊಟ್ಟದಲ್ಲ ಹೋಗಿ.
ಇವಕ್ಕೇನು ಹೇಳಿದ್ರ?
ಅರವತ್ತೈದು ಸಾವಿರ.
ಕಟ್ ಅರವತ್ತೈದು ಸಾವಿರ. ಕಟ್ಸೋ ಓರಿಗಳು?
ಕಟ್ಸು.
ಕಟ್ಸು. ಯಾವೂರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಎರಡು ಇಲ್ಲಿ ಏಳು.
ಎಷ್ಟು ಕೊಡ್ತೀ ಬಾ?
ಅಣ್ಣ ಏನು ಹೇಳಿದ್ರ?
ಒಂದು ಹತ್ತು ಹೇಳ್ದೆ ಅಣ್ಣ.
ಒಂದು ಹತ್ತು. ಓರಿಗಳ?
ಹಾ, ಬರ್ರಿ.
ಯಾವೂರು?
ಮಡಿಕೇರಿ ಗೊಲ್ರಟ್ಟಿ.
ಒಂದ್ಕೆರೆ ಗೊಲ್ರಟ್ಟಿ. ನಿಮ್ಮ ಹೆಸರು?
ಮಂಜುನಾಥ್.
ಇವಕ್ಕೇನು ಹೇಳಿದ್ಯಾ?
ಇಲ್ಲ ಮೂವತ್ತಾರು.
ಮೂವತ್ತಾರು. ಜೋಡಿನ ಸಿಂಗಲ್ಲ?
ಸಿಂಗಲ್ ಸಿಂಗಲು
ಸಿಂಗಲ್. ಇದಕ್ಕೆ?
ಮೂವತ್ತಾರುವರೆ.
ಇದಕ್ಕೆ ಮೂವತ್ತಾರುವರೆ. ಇದಕ್ಕೆ?
ಎಷ್ಟಕ್ಕೆ?
ಇದಕ್ಕೂ ಮೂವತ್ತಾರುವರೆ. ಒಂದು ಕೆರೆ ಗೊಲ್ರಟ್ಟೆನಾ? ಎಲ್ಲ ಕಟ್ಸೋ ಹೋರಿಗಳು.
ಇವೆರಡು ಕಟ್ಸಿ ಹೋರಿ.
ಇದು ಹೋರಿ, ಅವೆರಡು ಕಟ್ಸು.
ತಗೊಂಡ್ರಣ್ಣ ಇವ.
ಅಣ್ಣ ಏನು ಹೇಳಿದ್ರ?
ಒಂದು ನಲವತ್ತೈದು ಹೇಳಿದೆ.
ಒಂದು ನಲವತ್ತೈದು. ಹೋರಿಗಳ?
ಹಾಂ.
ಅಲ್ಲೋ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ. ಯಾವೂರು?
ಮಲ್ಲೂರು.
ಮಲ್ಲೂರು. ಯಾವ ತಾಲೂಕು?
ತುರುವೇಕೆರೆ.
ತುರುವೇಕೆರೆ ತಾಲೂಕು ಮಲ್ಲೂರು. ಸಾಕಿರೋದ?
ಹಾಂ.
ಆರಂಭ ಮಾಡವೆ.
ಹಾಂ.
ನಿಮ್ಮ ಹೆಸರು?
Manjunath.
Manjunath, Mallur, Turuvekere taluk. Phone number ಹೇಳಿ.
Nine one four eight two six four eight two three.
ಹಾಂ ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಒಂದು ಇಪ್ಪತ್ತೈದು ಹೇಳ್ತೀನಿ.
ಒಂದು ಇಪ್ಪತ್ತೈದು. ಓರುಗಳ?
ಹ್ಞೂ, ಓರಿ.
ಓರಿ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಿ ಮಾಡಿಲ್ಲ.
ಯಾವೂರು?
ಸಾಗ್ಗೆರೆ.
ಸಾಗ್ಗೆರೆ, ಕೊರಟಗೆರೆ ತಾಲೂಕ.
ಹಾಂ.
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಸಾಕಿರದ ವ್ಯಾಪಾರನು?
ಹಾಂ.
ಸಾಕಿರದ ವ್ಯಾಪಾರನು?
ವ್ಯಾಪಾರ.
ವ್ಯಾಪಾರ ಮಾಡ್ತೀರಾ ಸಾಕಿರೋದು?
ಸಾಕಿರೋದು.
ಸಾಕಿರವು. ಹಾಂ ಹಾಂ.
ಒಂದು ಇಪ್ಪತ್ತು.
ತಿರ್ಗಾ ಹಂಗೆ ಯೂಟ್ಯೂಬಲ್ಲಿ ತಿರ್ಗಾ ಹಂಗೆ ಕುತ್ತಿಗೆ ಮ್ಯಾಕೆ ತಿರ್ಗಾ ಯೂಟ್ಯೂಬ್ ಒಳಗು ಇಡೀ ದೇಶವೇ ನೋಡ್ತದೆ ಈಗ.
ಹಣ ತಗೊಂಡ್ರ?
ಇಲ್ಲೆಲ್ಲ ಮಾರಕ್ ಬಂದಿದ್ವಿ.
ಮಾರಕ್ಕೆ ಬಂದಿರಾ? ಏನು ಹೇಳಿದ್ರ?
ಇವು ತೊಂಬತ್ತೈದು ಹೇಳ್ತೀವಿ ಅಪ್ಪರ.
ತೊಂಬತ್ತೈದು ಸಾವಿರ. ಓರಿಗಳ?
ಹಾಂ, ವಾರಗಳು.
ತೊಂಬತ್ತೈದು ಸಾವಿರ. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಇಲ್ಲ.
ಯಾವೂರು?
ಒಂದು ಊಳ್ಗೆರೆ.
ಊರ್ಡಿಗೆರೆ.
ಹಾಂ.
ಹಾಂ ಹಾಂ. ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ.
ಹಾಂ.
ಆಯ್ತು, ನಾನು ಕೇಳಿದ ಯಾವ ತರ.
ಇಟ್ಕ ಬಾ ನೋಡು, ಕೋಣ ಕಡೆಗೆ ತಿರ್ಸೋಣ ಹಂಗೆ ಆಯ್ತು.
ಇಟ್ಕೊಳ್ಳೋಣ ಇಟ್ಕೊಳ್ಳೋಣ, ಏನು ಮಾಡೋದು ಇಟ್ಕೊಳ್ಳೋಣ.
ಅಣ್ಣ
ಏ ಒಂದ್ ಹುಡುಗ ಇಟ್ಕೊಂಡ್ರು ಏನು ಮಾಡಲ್ಲ ಕೊಂಡ್ಕೊಳ್ಳೋಣ.
ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಒಂದು ಹತ್ತು ಹೇಳ್ತಾ ಇದೀವಿ.
ಒಂದು ಹತ್ತು. ವರಿಗಳ?
ಹಾ.
ಗಾಡಿ ಹೊಡೆದವೆ. ಯಾವೂರು?
ರಾಜಗಿರಿ.
ರಾಜಗೆರೆ. ಯಾವ ತಾಲೂಕು?
ಕುಣಿಗಲ್ ಕುಣಿಗಲ್.
ಕುಣಿಗಲ್ ತಾಲೂಕು, ರಾಜಗೆರೆ.
ಕುಣಿಗಲ್ ಪಕ್ಕ.
ಪಕ್ಕ. ಹಾಂ ಹಾಂ.
ಬುಳು ಬುಳು ಹೊಡ್ಕೊಂಬತ್ತಾರೆ.
ಏನು ಹೇಳಿದ್ರ
ಹಾಂ, ಇದು ಇಪ್ಪತ್ತಾರು.
ವ್ಯಾಪಾರ? ಇಪ್ಪತ್ತಾರು ಸಾವಿರ. ಓರಿನ ಕಟ್ಸೋ?
ಓರಿಕರ.
ವರಿಕರ. ಯಾವೂರು?
ಕಲ್ಲಳ್ಳಿ, ಕೆ ಕಲ್ಲಳ್ಳಿ.
ಕೆ ಕಲ್ಲಳ್ಳಿ. ಅಣ್ಣ ಅದಕ್ಕೇನು ಹೇಳಿದ್ಯಾ?
ಯಾಕಣ್ಣ?
ಇದು ನಲ್ವತ್ತು ಸಾವಿರ.
ಅದು ನಲ್ವತ್ತು.
ಓರಿನಾ?
ಹ್ಞೂ ರೀ.
ಇದಕ್ಕೆ ಮೂವತ್ತೆಂಟು.
ಅದು ಮೂವತ್ತೆಂಟು.
ಅದು ಓರಿನಾ?
ಅದು ಓರಿ.
ಯಾವೂರು?
ಕಲ್ಲಳ್ಳಿ.
ಕೆ ಕಲ್ಲಳ್ಳಿ, ಕಡಬ ತಾಲೂಕು, ಕಡಬ ಕಡಬ ಹೋಬಳಿ,
ಕಡಬ ಹೋಬ್ಳಿ, ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು. ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜು. ಇವಕ್ಕೇನು ಹೇಳಿದ್ರ?
ಇವು ಅದೇ ಕೇಳ. ಇವು ಎಂಬತ್ತೈದು.
ಜೊತೆ ಎಂಬತ್ತೈದಾ?
ಹ್ಞೂ, ಓರಿಕರ.
ವರಿಕರುಗಳು.
ಹ್ಞೂ, ಅದು ಹದಿನೆಂಟುವರೆ.
ಇದು ಹದಿನೆಂಟು ಜೊತೆನ? ಒಂದು ಒಂದು ಇದು ಕಟ್ಸು ಸಿಂಗಲ್ ಹದಿನೆಂಟುವರೆ.
ಇದು ಕಡ್ಸು ಹದಿನೆಂಟುವರೆ.
ಅವಕ್ಕೆ
ಅವು ಮೂವತ್ತೆಂಟುವರೆ.
ಮೂವತ್ತೆಂಟುವರೆ. ವರಿಗಳ?
ಒಂದ್ ಜೊತೆ ವರಿ ಕಡ್ಸು.
ಕಟ್ಸು ಮೂವತ್ತೆಂಟುವರೆ.
ಹ್ಞೂ,
ಯಾವೂರು?
ಕೆ ಕಲ್ಲಳ್ಳಿ.
ಕೆ ಕಲ್ಲಳ್ಳಿ. ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ಫೋನ್ ನಂಬರ್ ಹೇಳಿ.
Seven zero seven zero double two zero two five six double four.
Seven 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 zero double two zero. ಇವಕ್ಕೇನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಓರಿಗಳ?
ಮೋರಿಗಳು.
ಕೆ ಕಲ್ಲಳ್ಳಿ.
ಏಕಲ್ಲಳ್ಳಿ.
ಎಂಬತ್ತೈದು ಸಾವಿರ ಓರಿಗಳು.
ಹೌದು.
ಆರಂಭ ಮಾಡವ?
ಹ್ಞೂ, ಮಾಡ್ಯಾವ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲ ಇಲ್ಲ. ಹ್ಞೂ ಹ್ಞೂ.
ಮೊಟ್ಟೆ ನೋಡೋಣ, ಏನ್ ಸುಳಿ ಏನಾಯ್ತಾ?
ಅಣ್ಣ ಹೇಳಿದ್ರ?
ಒಂದು ಹದಿನೈದು, ಒಂದು ಇಪ್ಪ ಮೂವತ್ತು, ಒಂದು ಹದಿನೈದು, ಒಂದು ಮೂವತ್ತು, ಒಂದು ನಲವತ್ತು, ಒಂದು ಇಪ್ ಒಂದು ಇಪ್ಪತ್ತೈದು
ಒಂದು ಹದಿನೈದು ಇವು. ಇದು ಒಂದು ಮೂವತ್ತು, ಒಂದು ನಲ್ವತ್ತು, ಒಂದು ಇಪ್ಪತ್ತೈದು. ಎಲ್ಲ ವರಿಗಳ?
ಎಲ್ಲ ವರಿ.
ಯಾವೂರು?
ಅದೇ ಪಾಂಡೆ ಪಾಂಡೆ ರಘು ಪಾಂಡೆ ಪಾಂಡೆ ಅವರು.
ಹಾಂ ಹಾಂ ಹ್ಞೂ ಹಾಂ. ಬರ್ರ, ಏನು ಹೇಳಿದ್ರಿ ವ್ಯಾಪಾರ?
ಒಂದು ಹದಿನೈದು.
ಒಂದು ಹದಿನೈದು. ವರಿಗಳು ಅಲ್ಲಾಗಿಲ್ಲ.
ಎಲ್ಲ
ಯಾವೂರು?
ಕಾಣಪುರ.
ಪಾಂಡವಪುರ. ಅಣ್ಣ ಏನು ಹೇಳಿದ್ರ?
ಹಾಂ, ಐವತ್ತೈದು.
ಐವತ್ತೈದು ಸಾವಿರ. ಕಟ್ಸೋ ವರುಗಳು?
ಕಟ್ಸೋಣ.
ಕಟ್ಸು. ಯಾವೂರು?
ಹಾ, ಹುಲಿದುರ್ಗ.
ಹುಲಿಯೂರು ದುರ್ಗ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್.
ಚಂಗ್ಲಿ ಮಾಡ್ಬೇಡ.
ಅಣ್ಣ ಏನು ಹೇಳಿದ್ರ ಇವಕ್ಕೆ?
ಇವ ಅಣ್ಣ ಹದಿನೆಂಟು.
ಹಾಂ, ಹದಿನೆಂಟು.
ಅಯ್ಯೋ, ಇದು ಎಂಬತ್ತು ಎಂಬತ್ತು.
ಹಾಂ, ಎಂಬತ್ತು ಸಾವಿರ ವರುಗಳ.
ಹಾಂ,
ಇದಕ್ಕೆ
ಇವೆರಡು ಹ್ಞೂ
ಇವು ಇವ ಜೋಡಿ ಎಂಬತ್ತು ಸಾವಿರ. ಇದಕ್ಕೆ ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು.
ಇವು ಎಂಬತ್ತು ಸಾವಿರ, ಇವು ಇಪ್ಪತ್ತೆಂಟು ಸಾವಿರ. ಎಲ್ಲ ಕಟ್ಸೋ ವರುಗಳು.
ಓರಿಗಳು
ವರುಗಳು ಯಾವೂರು?
ಮಂಚನಹಳ್ಳಿ.
ಮಂಚೇನಹಳ್ಳಿ.
ವಿಜಯಣ್ಣ, ಚುನ್ ಚುನ್ ಕಟ್ಟಲ್ಲ ನಾನು ಕೊಡ್ಲಿಲ್ಲ, ನೀನ್ ಯಾಕೆ ಇದು ಹೇಳ್ತೀನಿ? ನಾನು ಸಂತೆ ನೋಡ್ದವನ ಹೇಳಿಲ್ವಾ? ಟೆಂಪೋ ಹೋಯ್ತಾ ನಡಿ.
ಅಣ್ಣ ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಹತ್ತು ವರುಗಳು. ಯಾವೂರು?
ದೊಡ್ಡಬಾಪುರ.
ದೊಡ್ಡಬಳ್ಳಾಪುರ. ಅಲ್ಲೋ ಇನ್ನು ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನ ಅಲ್ಲ ಹಾಕಿಲ್ಲ.
ಅಣ್ಣಕ್ಕೇನು ಹೇಳಿದ್ರ?
ಯಾಕಣ?
ಇವ ತೊಂಬತ್ತೈದು ಸಾವಿರ ವರುಗಳ.
ತೊಂಬತ್ತೈದು. ಹೋರಿ.
ಅಲ್ಲೋ ಅಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ,
ಇವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು.
ಇವು ಕಟ್ಸ ವರುಗಳು, ಹಸುಗಳು.
ಹಸ್ಕುಳು.
ಅಲ್ಲೋ ಕಡೆ ಅಲ್ಲೋ.
ಕಡೆ ಕಡೆ ಕಡೆ.
ಯಾವೂರು?
ನಮ್ದು ಇಲ್ಲೇ ಹೆಬ್ಬೂರು.
ಹೆಬ್ಬೂರು. ಕರಿಗೇನು ಹೇಳಿದ್ರ?
ಕರಿಗದ ಹದಿನೈದು.
ಹದಿನೈದು. ಹೆಬ್ಬೂರು. ನಿಮ್ಮ ಹೆಸರು?
ದೇವರಾಜು.
ದೇವರಾಜು.
ಬರಲ್ಲ ಇಲ್ಲಿ.
ಗೋವಿಂದಣ್ಣ ಆಯ್ತದ?
ಅಣ್ಣ ಏನು ಹೇಳಿದ್ರ?
ಐವತ್ತೈದು ಹೇಳ್ತೀನಿ ಅಣ್ಣ.
ಐವತ್ತೈದು ಸಾವಿರ. ಕಟ್ಸೋ ವರುಗಳ?
ಸ್ಕೂಲ್ ಸರ್.
ಕಟ್ಸು. ಯಾವೂರು?
ವಿರುಪಾಪುರ.
ಯಾವುದು?
ವಿರುಪಾಪುರ, ಸುಗ್ನಳ್ಳಿ ಹತ್ರ.
ಎಲ್ಲಿ? ಸುಗ್ನಳ್ಳಿ ಹತ್ರ ವಿರೂಪಾಪುರ. ನಿಮ್ಮ ಹೆಸರು?
ರಂಗಸಾಮಯ್ಯ ಅಂತ.
ರಂಗಸ್ವಾಮಯ್ಯ. ಅಣ್ಣ ಏನು ಹೇಳಿದ್ರ?
ಮಾತಾಡೋ.
ಹಾಂ, ಒಂದು ಇಪ್ಪತ್ತು.
ಒಂದೇ ಇಪ್ಪತ್ತೈದು ಹೇಳ್ತೀನಿ.
ಅಲ್ಲೋ ನಾಲ್ಕಲ್ಲ ಐತೆ.
ನಾಲ್ಕಲ್ಲು.
ಒಂದು ಇಪ್ಪತ್ತು. ಯಾವೂರು?
ನಮ್ದ ಬ್ಯಾಡಳ್ಳಿ.
ಬ್ಯಾಡ್ರಳ್ಳಿ. ಗುಬ್ಬಿ ತಾಲೂಕ?
ಇಲ್ಲ, ತುರೇಕೆರೆ.
ತುರುವೇಕೆರೆ ತಾಲೂಕು ಬ್ಯಾಡ್ರಳ್ಳಿ. ನಿಮ್ಮ ಹೆಸರು?
ಅಶೋಕ್ ಅಂತ.
ಅಶೋಕ್.
ನಿನ್ನೆದ ಹೋಯ್ತೋಗಲ್ಲ.
ನೀವು ಇಬ್ರು.